ಇವತ್ತು ನಾವು ಈಸಿಯಾಗಿ ಮಾಡಿ ಮಾಡುವಂತಹ ಬಟಾಟೆ ಬಾಜಿ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೆ ಬೇಕಾದಂತಹ ಸಾಮಾನುಗಳು: ಐದರಿಂದ ಆರು ಆಲೂಗಡ್ಡೆ ಸಣ್ಣದಾಗಿ ಹೆಚ್ಚಿಕೊಳ್ಬೇಕು. ನಂತರ ಅರ್ಧ ಕಡಿಯಷ್ಟು ಕಾಯಿ ತುರಿ, ಒಂದು ಚಮಚದಷ್ಟು ಅರಿಶಿಣ, ಮೂರಿಂದ ನಾಲ್ಕು ಚಮಚದಷ್ಟು ತೆಂಗಿನೆಣ್ಣೆ, ಒಂದು ಐದರಿಂದ ಆರು ಹಸಿಮೆಣಸು, ಒಂದು ಎರಡು ನೀರುಳ್ಳಿ, ಒಂದು ಸಣ್ಣದಾಗಿ ಹೆಚ್ಚಿಟ್ಕೊಂಡಂತಹ ಶುಂಠಿ, ಒಂದು ಐದರಿಂದ ಆರು ಎಸಲು ಬೆಳ್ಳುಳ್ಳಿ ಮತ್ತು ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಮಾಡಿಲ್ಲ, ಒಂದು ಚಮಚದಷ್ಟು ಸಾಸಿವೆ. ಗ್ಯಾಸನ್ನು ಹಚ್ಚಿ ಬಾಣಲೆ ಚೆನ್ನಾಗಿ ಕಾದ ನಂತರ ತೆಂಗಿನೆಣ್ಣೆ ಮೂರಿಂದ ನಾಲ್ಕು ಚಮಚದಷ್ಟು ತೆಂಗಿನೆಣ್ಣೆನ ಹಾಕಬೇಕು. ನಂತರ ಒಂದು ಚಮಚದಷ್ಟು ಸಾಸಿವೆ ಹಾಕಬೇಕು. ಸಾಸಿವೆನ ಚೆನ್ನಾಗಿ ತೆಂಗಿನೆಣ್ಣೆಯಲ್ಲಿ ಕಲಸಬೇಕು. ಸಾಸಿವೆ ಎಣ್ಣೆ ಪಟಪಟ ಅಂತ ಹೊಟ್ಟಿದ ಮೇಲೇ, ಈ ರೀತಿ ಪಟಪಟ ಅಂತ ಹೊಟ್ಟಿದ ಮೇಲೆ ಕರಿಬೇವನ್ನು ಹಾಕಬೇಕು. ನಂತರ ನಾವು ಜಜ್ಜಿಟ್ಕೊಂಡಿದ್ದೀವಲ್ಲ ಬೆಳ್ಳುಳ್ಳಿ ಐದರಿಂದ ಆರು ಎಸಲು, ಅದನ್ನು ಹಾಕಿ ಅದು ಕೆಂಪು ಬಣ್ಣ ಬರುವವರೆಗೆ, ಸ್ವಲ್ಪ ಕೆಂಪು ಬಣ್ಣ ಬರುವವರೆಗೆ ಹುರ್ಕೊಳ್ಬೇಕು. ಈ ಕೆಂಪು ಬಣ್ಣ ಬಂದ ನಂತರ ಅದಕ್ಕೆ ನಾವು ಹೆಚ್ಚಿಟ್ಕೊಂಡಂತಹ ಎರಡು ನೀರುಳ್ಳಿಯನ್ನು ಹಾಕಬೇಕು. ಈ ನೀರುಳ್ಳಿನೂ ಕೆಂಪು ಬಣ್ಣ ಬರುವವರೆಗೆ ಹುರ್ಕೊಳ್ಬೇಕು. ನಂತರ ಮೂರಿಂದ ನಾಲ್ಕು ಹಸಿಮೆಣಸನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ನಂತರ ಒಂದು ಚಮಚದಷ್ಟು ಅರಿಶಿನ ಹುಡಿ ಹಾಕಬೇಕು. ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಹೀಗೆ ಅರಿಶಿನ ಕೆಂಪು ಬಣ್ಣವರೆ ಬರುವವರೆಗೆ ಹುರ್ಕೊಳ್ಬೇಕು. ನಂತರ ನಾವು ಕೊಚ್ಚಿಟ್ಟಂಥ ಸಣ್ಣ ಕೊಚ್ಚಿಟ್ಟಂಥ ಆಲೂಗಡ್ಡೆನ ಇದಕ್ಕೆ ಹಾಕಿ ಈ ರೀತಿ ನಿಧಾನವಾಗಿ ಹಾಕಬೇಕು. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಇದರಲ್ಲಿ ಆಲೂಗಡ್ಡೆ ಜೊತೆಗೆ ಮಿಕ್ಸ್ ಆಗುವ ಹಾಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಉಪ್ಪು ಹಾಕಬೇಕು. ನಾವು ಇದಕ್ಕೆ ಒಂದು ಚಮಚದಷ್ಟು ಉಪ್ಪು ಹಾಕಿದ್ದೀವಿ. ಹಾಕಿ ಮತ್ತೆ ಚೆನ್ನಾಗಿ ಕಲಿಸ್ಬೇಕು.
ಉಪ್ಪೆಲ್ಲ ಆಲೂಗಡ್ಡೆಗೆ ಚೆನ್ನಾಗಿ ಕಲಸುವಂಗೆ ಮಿಕ್ಸ್ ಮಾಡಬೇಕು. ನಿಮಿಷ ಸಣ್ಣ ಉರಿಲಿಟ್ಟು ಇದನ್ನು ಬೇಯಲಿಕ್ಕೆ ಬಿಡಬೇಕು. ಐದು ನಿಮಿಷ ಬಿಟ್ಟು ನೋಡಿದವಾಗ ಈ ರೀತಿ ಆಗ್ತದೆ. ಇದನ್ನು ಮತ್ತೆ ಚೆನ್ನಾಗಿ ಮಗ್ಚಬೇಕು. ಎರಡು ನಿಮಿಷ ಬೇಯಲಿಕ್ಕೆ ಬಿಡಬೇಕು, ಯಾಕಂದರೆ ಇನ್ನೂ ಅದು ಬೆಂದಾಗಲಿಲ್ಲ. ಅದಕ್ಕಾಗಿ ಒಂದು ಎರಡು ನಿಮಿಷ ಮತ್ತೆ ಬೇಯಿಸಬೇಕು. ಈ ರೀತಿ ಬೆಂದ ನಂತರ ನಾವು ತುರಿದಿಟ್ಕೊಂಡಂತಹ ಒಂದು ಕಡೆಯಷ್ಟು ಕಾಯನ್ನು ಹಾಕಿ ಚೆನ್ನಾಗಿ ಕಲಸಬೇಕು. ಈಗ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಬಿಸಿ ಬಿಸಿಯಾದಂತಹ ಆಲೂಗಡ್ಡೆ ಪಲ್ಯ ಚಪಾತಿ ಜೊತೆಗೆ ಸವಿಯಲು ರೆಡಿಯಾಗಿದೆ.